Hi guys, what's up? Welcome to new video. New video ಅಂತ ಹೇಳ್ಬಾರ್ದಲ್ವಾ?
ಗೊತ್ತಿಲ್ಲ, ಈಗ ಅರ್ಥ ಆಗ್ತಿಲ್ಲ.
ನೀವು ವಿಡಿಯೋ ಬೇಡ bro.
Hi guys, welcome to new vlog. ಇವತ್ತು we are going to Goa.
En route to Goa.
ಅಲ್ಲೇ ನೋಡ್ರಿ, ನಿಮ್ಗೆ ವೈಬ್ ತೋರಿಸ್ತೀನಿ ನೋಡ್ರಿ ಇವಾಗ. ಎಲ್ಲ ಜಾಲಿ. ಅಲರ್ಸ್ ಅಲರ್ಸ್ ಅಲರ್ಸ್, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ.
ಏ ಬೇಡ ಬೇಡ ಬಾ.
ಮಕ್ಕನ್ ಫುಲ್ ಜಾಲಿ ಜಾಲಿ. ಮಕ್ಕನ್ ಫುಲ್ಲು
ಏ ಇವಂದಲ್ಲ ದುಡ್ಡು ನಂದು ಬ್ರೋ, ನಂದು. ಐ ಕೊಡೋ ಕಾಸನ್ನ ವಾಪಸ್.
ದಡಲ್ಲಿ ಯಾರ ದುಡ್ಡಲ್ಲಿ ಯಾರು ಹಾಕ್ಸ್ತಿರೋದು ಡೀಸೆಲ್. ಗೈಸ್, ಒಂದ್ ಪ್ಲಾನ್ ಇಲ್ಲ ಏನಿಲ್ಲ, ಎಲ್ಲ ಹೊರಟ್ಬಿಟ್ಟಿದೀವಿ ಇಲ್ಲಿ ಇವ್ರ ಮಾತು ಕೇಳ್ಕೊಂಡು.
ಏನೋ ಅಲ್ಲಿ ಮಾಡ್ಕೊಂಡು ಹತ್ತಲ್ಲ, ಹಂಗೆ ಕೊಡು ಅಂತ ಇಸ್ಕೊಂತೀವಿ.
ನೋಡೋಣ. XUV 500 511 ಇದು ನಿಜ
ಏನಕ್ ಬರ್ಬೇಕು ಇಲ್ಲೇ ಹತ್ಬೋದಲ್ಲ ಸ್ಕೂಟರ್ ಹೊಸ.
ಬ್ರೋ? ನಿಮ್ ಹೆಸರು?
ನಮ್ಮ ಹೆಸರು Dadu.
Bro, what do you do for living?
Business man.
Bro, ಇಷ್ಟೊಂದು ರಿಚ್ ಹೆಂಗೆ ಬ್ರೋ ನೀವು?
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಇನ್ನೊಬ್ರು ಕಾಣಿಸ್ತಾ ಇಲ್ಲ ಅಲ್ವಾ? ನೋಡಿ ತೋರಿಸ್ತೀವಿ ಇನ್ನೊಬ್ರನ್ನ. ಏಯ್ ಕತ್ತೆತ್ತೋ ಕಂದ, ಏಯ್
ಹಾಯ್.
ಹಾಯ್.
ಅಷ್ಟೇ.
ಅಷ್ಟೇ
ಏನಂತೀರಾ?
ಅಷ್ಟೇ ಅಷ್ಟೇ. ಗಾಯ್ಸ್, ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೊಂಡು ಹೊರಟಿದೀವಿ. ಹೆಂಗೈತೆ ಗೈಸ್ ನ್ಯೂ ಲುಕ್ಕು?
ಏ, very smart.
Let's go. ಇನ್ನೇನು ಏರ್ ಹಿಡಿಸ್ಕೊಂಡು ಹೊರಡೋದು ಅಷ್ಟೇ ಗೈಸ್. ಇವತ್ತು ಪ್ಲಾನ್ ಇರೋದು ಬಂದು ಅಲ್ಲಿ ಹೋಗಿ ಆಲ್ಟ್ ಆಗೋಣ ಅಂತ ಗೋವಾದಲ್ಲಿ. ನಾಳೆ ಬೆಳಗ್ಗೆ ಎದ್ದು ಮಾರ್ನಿಂಗ್ ಎಲ್ಲ ಕಡೆ ಹೋಗೋಣ ಅಂತ. ಇನ್ನು ಎಲ್ಲೆಲ್ಲಿ ಏನೇನು ಹೋಗ್ಬೇಕಂತ ಏನು ಪ್ಲಾನ್ಸ್ ಇಲ್ಲ. Let see ಹೆಂಗಾಗುತ್ತೋ ಹಂಗೆ. ಜೈ, ನಾವು ಹೊರಟಿರೋ ಕಾರ್ ಇದೆ. Let's go. Okay guys, ಸಿಗ್ತೀವಿ ಡೈರೆಕ್ಟು ಗೋವಾದಲ್ಲಿ. ಅಲ್ಲಿ ಸನ್ಸೆಟ್ ಆಗ್ತೈತೆ, ನೋಡ್ಬೋದು ನೀವು. ಅವನ ಅಕ್ಕ ನಲ್ಟಿ ನೋಡಿ ಇಲ್ಲಿ
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಇದು ಉಂಟೇ?
ಹೇಗೆ ಸೂರ್ಯ ಹೇಗಿದ್ಯಾ? Let's go.
ನೋಡಿ ಫ್ರೆಂಡ್ಸ್, ಏರ್ ಹಿಡಿಸ್ರು ಅಂದ್ರೆ ಏರ್ ಹಿಡಿಯನ್ಗೆ ಡಿಸ್ಟರ್ಬ್ ಮಾಡ್ತಾವ್ರೆ. ಹೆಂಗ್ ಆಡ್ತಾವ್ರ ನೋಡ್ರಿ.
ಜಾಸ್ತಿನೇ ಇರೋ ಬಿಡು, ಏನಾಗಲ್ಲ. ಇವರೇ
ಇವನ್ ಬೈತವನ ಎಲ್ಲಾರ್ಗು.
ಕ್ಯಾಪ್ಚರ್ ಮಾಡೋ ಇಂಥವೆಲ್ಲ ವೈರಲ್ ಆಗ್ತವೆ.
ಈ ನನ್ ಮಕ್ಳು ಅಲ್ಲಿ ಏನೇನೋ ಮಾಡ್ತಾವ್ರೆ. ಸುಮ್ನ ಅಂತ ಇರಲ್ಲ. ಎಲ್ಲಿಂದ ಬರ್ತೀರಾ ನೀವೆಲ್ಲ?
ಯಾವ ಇವೆಲ್ಲ? It is not makes no sense.
ಹಾ, 778 ಫುಲ್ ಟ್ಯಾಂಕಿಗೆ ಅಷ್ಟೇ ಮೈಲೇಜು.
ಹಾ ಅಷ್ಟೇ. ನಾನ್ ಸ್ಪ್ಲೆಂಡರ್ ಏನಾದ್ರು ತಂದ್ಬಿಟ್ಟಿದ್ರೆ ಒಂದ್ ಫುಲ್ ಟ್ಯಾಂಕ್ ನಿಮ್ goa, ದುಬೈ ಎಲ್ಲ, ಬಾಲಿ ಎಲ್ಲ ತೋರ್ಸ್ಕೊಂಡ್ ಬಂದ್ಬಿಡ್ತಿದೆ, ಇಂಡೋನೇಷ್ಯಾ ಎಲ್ಲ ಫುಲ್ ರೌಂಡ್ಸ್. ಹಿಂಗ್ ಹೋಗಿ ಹಿಂಗ್ ಒಂದ್ ರೌಂಡ್ ಗ್ಲೋಬ್ನೇ ಸುತ್ತ ಬರ್ಬೋದಾಗಿತ್ತು.
ಯಾಕೆ ಹಿಂಗ್?
Hey guys, what's up?
Moisturiser ಹಚ್ಕೊಂಡು sunscreen ಹಚ್ಕೊಂಡ್ರೆ
Welcome to
ಇದು ಆಕ್ಚುಲಿ ಚೆನ್ನಾಗಿ.
Hey guys, what's up? Welcome to new vlog. Day 1. ಎಲ್ಲಿದ್ದೀವಿ ಅಂದರೆ ಗೊತ್ತಲ್ಲ ನಿಮಗೆ, goa. Let's go. ಇವಾಗ ಅಟ್ಲೀಸ್ಟ್ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಆಗೈತೆ ಒಂದು 10, 10:30. ಇನ್ನು ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಕ್ಕೆ ಹೋಗ್ಬೇಕು. ನಿನ್ನೆ ನಾವು ಬಂದು ಇಲ್ಲಿ ಆಲ್ಟ್ ಆಗಿದ್ದು ಒಂದು 4:45 5 ಗಂಟೆ ಆಗಿತ್ತು. ಆ ನನ್ನ ಮಕ್ಕಳು ಫುಲ್ಲು ಬರೀ scam ಮಾಡೋಕೆ ನೋಡ್ತಾರೆ ಗೈಸ್. ಬರೀ ಜಸ್ಟ್ 3 ಅವರಿಗೆ ಸೇಮ್ ಚೆಕ್ಔಟು ಚೆಕ್ ಇನ್ ಆಗೋದೆಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ ಅಂತ ಅವರು ದುಡ್ಡೆಲ್ಲ ಅಷ್ಟೇ ಕೊಡಬೇಕಾಗುತ್ತೆ. ನೋಡ್ರಿ, ಮಾತಾಡ್ರಿ, ಸ್ವಲ್ಪ ಕಮ್ಮಿ ಗಿಮ್ಮಿ ಮಾಡಿಸ್ರಿ. ಆ್ಯಕ್ಚುಲಿ 4 ಗಂಟೆ ಬಂದಿದ್ದೀವಿ, ಈಗ 11 ಗಂಟೆ ಅಂತಂದರೆ ಒಂದು ದಿವಸದ ಲೆಕ್ಕ ಹಾಕ್ತವ್ರೆ ಅಂತಂದರೆ 1,500 ಅಂತಂದರೆ 1,500 ಕೊಡ್ಬೇಕು ನೀವು ಆಗುತ್ತೆ. ಆ ಥರ ಒಂದು 2 ಡೇಸಿಗೆ ನೋಡಿದ್ದೀವಿ, ತಗೊಂಡಿದ್ದೀವಿ, ಇವತ್ತು ಹೊರಟಿದ್ದೀವಿ. ನೋಡೋಣ ಬೇರೆ ಬೇರೆ ಪ್ಲ್ಯಾನ್ಸ್ ಏನೇನಾಗುತ್ತೆ ಅಂತ. ಸಿಗ್ತೀವಿ ಡೈರೆಕ್ಟ್ ನಿಮಗೆ ಬೀಚಲ್ಲಿ. ಅದಕ್ಕಿಂತ ಮುಂಚೆ ತೋರಿಸ್ತೀನಿ ರೀ, ನಮ್ಮ ಗಾಯ್ಸ್ ಎಲ್ಲ ರೆಡಿ ಆಗ್ತಿದ್ದಾರೆ.
ಇಲ್ಲ ನಂದಕ್ಕೆ.
ಹಾಂ ನೋಡ್ರಿ ಗೈಸ್, ಎಲ್ಲ ಹೊಂಟಿದ್ದಾರೆ. ಇದೇ ನಮ್ಮ ರೂಮು
105 ಒಂದು 104 ಒಂದು.
Let's go. ಇದು ಇವನು ಮುಂಚೆ ಇರು, ನಾನು ಫೋನ್ ತಗೊಂಡಿಲ್ಲ ಇರೋ.
AC ಎಲ್ಲ ಆಫ್ ಮಾಡಿದ್ರಾ?
ನೋಡ್ರಿ ಗೈಸ್, ಇಲ್ಲಿ ಫೋನ್ ತಗೊಂಡಿಲ್ಲ, ಏನು ತಗೊಂಡಿಲ್ಲ, ಎಲ್ಲ ಬಾ.
ಏನಂತ ಅನ್ಬೇಕು?
ಇದೇ ನಾವು ಸ್ಟೇ ಆಗ್ತಿರೋಂಥ ರೂಮು. ನೈಟ್ ವ್ಲಾಗ್ ಗೈಸ್, ಹೋಗ್ತಾ ಇದೀವಿ, ಬೀಚ್ ಮುಂದೆ ಇದೀವಿ. ಯಾವ ಬೀಚ್ ಇದು? baina beach ಅಂತ ಗೈಸ್, baina beach. ನಮ್ ಹಿಂದೆ ಇರೋದೇ ಬೀಚು. Let's go. ಓ
ಇದು ಬೀಚು.
ಓ ಮರಳು ನೋಡಿ ಗೈಸ್, ಮರಳು, ಇದೇ ಮರಳು ಅಂತಾರೆ.
ಗೈಸ್, ಇವಾಗ ನೋಡ್ರಿ, ನನ್ನ ಗೆಳೆಯ ಇನ್ನೊಂದು ಹೆಸರು ಹೇಳ್ತಾನೆ ಈಗ.
ನೋಡಿ, ಬಾಗಾ ಬೀಚ್.
ಬರ್ತಿದಂಗೆ ಎಂಟ್ರೆನ್ಸ್
ಮೈ ಗಾಡ್. ಓಕೆ ಬನ್ನಿ, ಈಗ ಬೀಚ್ಗೆ ಹೋಗೋಣ. Let's start our fun.
Baina beach, Baina beach. Guys, ಇಲ್ಲೆಲ್ಲ ಬರೀ water activities ಮಾಡಕ್ಕೆ ಅಂತ ಅನ್ಸುತ್ತೆ ಜಾಸ್ತಿ, ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಬಂದು ರೆಸ್ಟ್ ಮಾಡೋದು ನೋಡಿ ಗೈಸ್, ಇಲ್ಲಿ ಕ್ಯೂ. ಬನ್ನಿ, ಮಧ್ಯಾಹ್ನ ತಡ ಮಾಡೋಣ, ನಾವು ಸ್ವಲ್ಪ ಆಕ್ಟಿವಿಟೀಸ್ ಮಾಡಕ್ ಹೋಗೋಣ, ಏನಂತೀರಾ? Let's go guys. ನಮ್ಮ ಇವರು ಸ್ವಲ್ಪ ಏನಂತಾರೆ ಅವರು,
ರೋಲ್ ಆಗ್ಬಿಟ್ಟಿದೆ ಸ್ವಲ್ಪ,
ಸ್ವಲ್ಪ ರೋಲ್ ಆಗ್ಬಿಟ್ಟಿದೆ ಇಲ್ಲಿ,
ಟೋಪಿ ಬಿದ್ದೋಗಿಲ್ಲ
ಟೋಪಿ ಬಿದ್ಬಿಟ್ಟರೆ ಗೈಸ್. ದುಡ್ಡೆಲ್ಲ ಪೇ ಮಾಡೋರೆ, ಡ್ರೆಸ್ಸು ಕೊಡ್ತಾರೆ ಅಂತ, ಡ್ರೆಸ್ ಕೊಡ್ತಿಲ್ಲ. ನೀವ್ ಯಾಕೆ ಅವರು ನಮ್ದೇ ನಡೀತದೆ. ಒಂದ್ ತಡಪಟ್ಟಿ ಚಡ್ಡಿ, ಒಂದ್ ಶರ್ಟು. ಪಾಪ ನೋಡ್ರಿ, ಇಲ್ಲಿ ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬಿಟ್ಟವ್ರು ನೋಡ್ರಿ, ಇಲ್ಲಿ ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬಿಟ್ಟವ್ರ ಪಾಪ. ಏನ್ ಮಾಡ್ತಾರೆ ಹೇಳ್ರಿ ಗೈಸ್. ಇವಾಗ
ನೋಡಿ
ಇದ್ರೊಳಗೆ ಸೌಂಡೇ ಹೋಗಲ್ಲ ಕಣೋ, ನಾವ್ ಮಾತಾಡೋದು.
ನೋಡೋಣ ಆಮೇಲೆ ಇದ್ ವಾಯ್ಸ್ ಕೊಟ್ರ ಆಯ್ತು ಬಿಡು. ಗೈಸ್ ನೋಡಿ, ಈಗ ಬಂದಿದೀವಿ.
ಗೈಸ್, ಇಲ್ಲಿ ಏನ್ ಸೀನ್ ಆಯ್ತು ಅಂದ್ರೆ, ಒಂದು ಒರಿಜಿನಲ್ ಅಂತ ಹೇಳಿ ಒಂದು ಕವರ್ ಕೊಟ್ಟಿರ್ತಾರೆ, ಅಲ್ಲೆಲ್ಲ scam ಮಾಡ್ತಾರೆ. ಬರೀ 100-150 ರೂಪಾಯಿ ಒರಿಜಿನಲ್ ಕವರ್, ನೀರೇ ಹೋಗಲ್ಲ, ಅದು ಹೋಗಲ್ಲ, ಇದು ಹೋಗಲ್ಲ ಅಂತ.
ಅವನ ಅಕ್ಕಲ್ಲೇ ಗೈಸ್, ಅಲ್ಲಿ ನೋಡಿ ಗೈಸ್, ಅಲ್ಲಿ ಅಯ್ಯೋ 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 ಅಯ್ಯೋ. ಬ್ರೋ ವಿಡಿಯೋ ಮಾಡ್ಬೋದಾ? ಐತಾ ಪಕಡೆ ಐಫೋನ್ ಬಿದ್ದೋಗುತ್ತಂತೆ. ತೂ ಪಕಡ್ನೆಗೆ ತೂ ನೈ ಪಕಡೆ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಅವರೇ ಓಡಿಸ್ತಾರೆ ಸುಮ್ನೆ
ಗೈಸ್, ಅವರೇ ಓಡಿಸಿದ್ರು, ಅವರೇ ಕರ್ಕೊಂಡು ಹೋದ್ರು, ಅವರೇ ಬಂದ್ರು. ಹೋಗಪ್ಪ.
ಬಸ್ಸಲ್ಲಿ ಟಿಕೆಟ್ ತಗೊಂಡು ಹೋದಂಗ ಆತಷ್ಟೇ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಗೈಸ್, ಏನ್ ಸಖತ್ ಆಕ್ಟಿಂಗ್ ಮಾಡ್ತಾ ಇದೀನಲ್ವಾ? ನೋಡ್ರಿ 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 ಹೆಂಗಾಡ್ತೀನಿ ಅಲ್ಲ. ಬಡ್ಡಿ ಮಕ್ಳು 8,000 ಕಿತ್ಕೊಂಡವ್ರೆ, ಆಟ ಆಡಿಸ್ತೀನಿ, ಆಕ್ಟಿವಿಟೀಸ್ ಮಾಡಿಸ್ತೀನಿ ಅಂತ. 10 ಸೆಕೆಂಡ್ ಆದ್ರ ಗಾಡಿ ಮೇಲೆ ಕುಂತಿಲ್ಲ, ನಮಗೆ ಓಡ್ಸಕ್ಕೆ ಕೊಟ್ಟಿಲ್ಲ. ಬೇಜಾರಾಗಲ್ವ ಹೇಳ್ರಿ? ನೋಡ್ರಿ ನೋಡ್ರಿ, ಫೋಟೋ ತೆಗಿಸ್ಕೊಂತಾರ ಬಿಡ್ತಾ ಇಲ್ಲ. ನೋಡ್ರಿ, ಅವನೇ ಅಜೀಬ್ ಆಗ್ಬಿಟ್ಟ ಪಾಪ, ಅವನೇ ಬಿದ್ದೋಗ್ಬಿಟ್ಟ.
ಕಾಕ ಮಕ್ಕಳ ಮಕ್ಕಳ.
ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ. ಇಟ್ಕೊಳ್ರಿ ಇಟ್ಕೊಳ್ರಿ.
ಎಲ್ಲರೂ ಹುಡುಗನ.
ಹಿಂದೆ ನಿಮ್ ತಾಯಣಿ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತವ್ರು ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರಾಯ್ತಾ ಇರೋದು.
Hi guys, welcome to my vlog. This is fine bro. Fine ಹೇಳ್ಬಿಡ ಆಯ್ತಾ ಇದ್ರಲ್ಲಿ.
ಪ್ಲಸ್ ಇಲ್ಲಿಂದ ಐಲ್ಯಾಂಡ್ ಕಡೆಗೆ ಹೋಗ್ತಾ ಇದೀವಿ, scooba diving ಮಾಡೋಣ ಅಂತ. ನೋಡಿ, ಇಲ್ಲಿಂದ ಈ jurney ಮಾತ್ರ ಕ್ರೇಜಿ ಆಗಿತ್ತು.
ಬಾಯ್ ಬಾಯ್. ಇಷ್ಟನಾ? ಲೇ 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 ಮಜಾ ಇದು ನೋಡ್ರಿ, ಯಾಕೋ ಭಯ ಆಗ್ತೈತಲ್ಲೋ.
ರಾಜಾರ.
ಏನಲ್ಲ ಇದು, ಕ್ಲಾರಿಟಿನೇ ಇಲ್ಲ. ನೋಡ್ರಿ ಗೈಸ್ ಇಲ್ಲಿ ಮಾಡಕ್ ಏನು ಕ್ಯಾಮೆ ಇಲ್ದಲೆ ನಮಗೆ ಜಾಕೆಟ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಇಲ್ಲಿ ತಂದು ಬಿಟ್ಬಿಟ್ಟಿದ್ದಾರೆ. ಅಕ್ಕನ ಎಲ್ಲ ಬೀಜಗಳೆಲ್ಲ ಬಾಯಿಗೆ ಬಂದ್ಬಿಟ್ಟಿದಾವೆ ನೋಡ್ರಿ. ಇವ್ರಿಗೆಲ್ಲ ನಂಬರ್ ಕೊಟ್ಟಿದ್ದಾರೆ, ಒಟ್ಟಿದ್ದಾರೆ, ಎಲ್ಲ ಬರ್ದಿದ್ದಾರೆ. ನಮಗೇನು ಇಲ್ಲ. ಮಚ್ಚ, how was feeling?
ಏ ಫೀಲಿಂಗ್ not safe. ನಮ್ಮನ್ ಇದನ್ ಕೊಟ್ಟಿಲ್ಲ, ಬಿದ್ಗಿ ರೀಚ್ ಬರಲ್ಲ. ಏನ್ ಮಾಡೋಣ? ನಮ್ಮ ಅಪ್ಪ ಅಮ್ಮಂಗ್ ನನ್ನ ಒಬ್ನೇ ದೊಡ್ಡ ಮಗ ಬೇರೆ. ಅದನ್ ಕೊಡ್ರು ಅಂದ್ರು ಕೇಳ್ತಿಲ್ಲ, ಇರ್ರೋ ಇರ್ರೋ ಅಂತ ರೋಸ್ತವ್ರೆ. ಅಲ್ಲಿ ಮಾತ್ರ ಇರೋ.
ನಮಗೂ ಕೊಟ್ಟಿದ್ರೆ ಈ ತರ ಬಿದ್ದು ಎದ್ದು ಏನೋ ಒಂದ್ ಮಾಡ್ಕೊಂಡು ಹೋಗ್ಬೋದಾಯ್ತದ ಲೈಕ್. ಕರಿತಾ ಇದೀನಿ, ಗೊತ್ತಾ ಇಲ್ಲ. ಆಮೇಲೆ
ಬಾರೋ ಹಂದಿ ಮುಕ್ನವನೇ ಬಾ.
ಇಲ್ಲಿ ನೋಡ್ರಿ ಗೈಸ್, ಇಲ್ಲಿ ಜೀವದ ಮೇಲೆ ಭಯ ಇಲ್ಲ.
ಜೀವನದಲ್ಲಿ ಏನಲ್ಲ, ಜೀವದ ಮೇಲೆ ಭಯ ಅಂತೆ. ಬರ ಈ ಕಡಿಕೆ.
ಹಾ, ಎಲ್ಲಾರು ಲೈಫ್ ಜಾಕೆಟ್ ಹಾಕೊಂಡು ಇದ್ರೆ
ನಮಗ್ ಹೊಟ್ಟೆ ಉರಿಸ್ತವ್ರೆ ಫ್ರೆಂಡ್.
ಆದ್ರೂ ನಡುಗ್ತಾ ಇದಾವೆ ಅಂತ ಹೇಳು, ಪರವಾಗಿಲ್ಲ, ಒಪ್ಕೋಣ.
ಬಿಸಿಲು ಹೊಡೆದ್ಬಿಟ್ಟು ಹೊಡಿತಾ ಇತ್ತು.
ನೋಡ್ರಿ ನೋಡ್ರಿ ಎಲ್ಲಿದೀವಿ ನೋಡ್ರಿ ನಾವು, ಫುಲ್ ಜಾಲಿ ಜಾಲಿ.
ಬರ ಈ ಕಡೆಗ್ ಬರ, ಬಾ ಹಂಗೆ ಈ ಕಡೆ.
ಸಪ್ತಸಕ ತಪಕರೈಸು ಮಾಡಿ ಗಾಯ್ಸ್, ನಮ್ಮ ಚಾನಲ್ಗೆ
ಹಾ,
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್.
ಸಪಕರೈಸ್ ಮಾಡಿ. ಸಾರಿ, ಸಬ್ ಸಬ್ ಸಬ
ಮುಖ ಯಾಕೆ ಒಳ್ಳೆ ಕರೆ ಇಡ್ಲಿ ಆಗಿದೆ ಕೇಳಿ ಗೈಸ್.
ಅದು ಬಿಸಿಲಿಗೆ
ಅಲ್ಲಿ ಬಿಳಿ ಮಾಂಸ ತಿಂದ ಅದಕ್ಕೆ ಕರಿ ಇಡ್ಲಿ ಆಗೈತೆ.
ಬಿಸಿಲಿಗೆ ಟ್ಯಾನ್ ಆಗ್ಬಿಟ್ಟಿದೆ ಗಾಯ್ಸ್.
ಬಿಸ್ಲ ಬಿಸ್ಲು ಇರೋದೇ ಕರ್ರಗವ್ನೆ.
ಇವನ್ ನೋಡ್ರಿ ಇವನ್ನ. ಹಾ
ಗಾಯ್ಸ್ ಏನ್ ಮಾಡೋದು ಗಾಯ್ಸ್, ಬಿಸಿಲಿಗೆ ಹೆವಿ ಫುಲ್ ಟ್ಯಾನ್ ಆಗ್ತಾ ಇದೀನಿ.
ಹಾ,
ಗೈಸ್ ನೋಡಿ ಗೈಸ್, ಗೈಸ್ ನೋಡಿ ಗೈಸ್, ಆ ಬೋಟಲ್ಲೆಲ್ಲ ಉಣ್ಣಕ್ ಕೊಡ್ತವ್ರೆ ಊಟ ತಿಂಡಿನ, ನಮಗೇನು ಕೊಟ್ಟಿಲ್ಲ, ನೀರ್
ಡ್ರೈವರ್ ಗಾಡಿ ನಿಕಾಲ್.
ಊಟ ಕೊಡ್ತಾರ ಇಲ್ಲೇ?
ಮಾತ್ರ ಕೊಟ್ಟು.
ಓ, ಇತ್ತೀಚೆಗೆ ಬಂದ ಸುದ್ದಿ, ಇಲ್ಲಿ ಊಟ ಕೊಡ್ತಾರಂತೆ.
ಅದೆಲ್ಲ ಪ್ಯಾಕೇಜ್ ಇನ್ಕ್ಲೂಡ್ ಐತಾ? ನಾವು ತಗೊಂಡಿರೋ ಪ್ಯಾಕೇಜ್ ಎಲ್ಲ ಇನ್ಕ್ಲೂಡ್ ಐತೆ ಗೈಸ್.
ನಡೀರೋ ಸಾಕು, ನಂಗೆ ಯಾವ ಪ್ಯಾರಾಸೀಲಿಂಗ್ ಬೇಡ, ಏನು ಬೇಡ, ನಮ್ಮಂತೂ ಮನೆಗೆ ಬಿಡ್ರು,
ಹೆವಿ ಬೋರ್ ಮಾಡ್ತಾವ್ರೆ ಇವರು.
ನಮ್ಮನ್ ದೊಡ್ಡದಾಗ ಕರ್ಕೊಂಡ್
ಏನು ಬೇಡ ಮನೆಗೆ ಹೋಗೋಣ ಅಂತ ಹೆದ್ರಕೊಂಬಿಟ್ಟ ಹುಡುಗ.
ರೂಮಿಗೆ ಬಿಡ್ರೋ ಸಾಕು ನಂಗೆ. ನೋಡ ತೆಗಿತಾರ ನೋಡರಿ.
ಇಷ್ಟೇ ಇಷ್ಟೇ ಎಲ್ಲ ಜಾಲಿ ಜಾಲಿ.
ಏನ್
ನೋಡ್ರಿ ಗೈಸ್, ಅಲ್ಲಿ ಒಂದು ಬೋಟ್ನ ನಿಲ್ಸ್ಬೇಕಂದ್ರೆ ಸಿಂಪಲ್, ಅದ್ ನಿಲ್ಸಕ್ ಏನೇನೆಲ್ಲ ಪ್ರಯತ್ನ ಪಡ್ತಾರೆ ಅಂದ್ರೆ
ಸಿಂಪಲ್ ಅಂತಲ್ಲ, ತಿರ್ಗಿ ಏನೇನೋ ಪ್ರಯತ್ನ ಏನ್
ಸಿಂಪಲ್ ಅಂತ ಅಂದೆ, ಆದ್ರೂ ಪ್ರಯತ್ನ ಪಡ್ತಾರ ನೋಡಲ್ಲಿ.
20 ರೂಪಾಯಿ ಓಟಿ ಪ್ಯಾಕೆಟ್ ಅಂತ ತಗೊಂಡ್ ಬಿಟ್ಟು
ಇಲ್ಲ ಗೈಸ್, ನಾವೆಲ್ಲ ಕುಡಿಯಲ್ಲ, ಒಳ್ಳೆ ಹುಡುಗರು
ಗೈಸ್, ಗೋವಾದಲ್ಲಿ ಎಣ್ಣೆಗೆ ಟ್ಯಾಕ್ಸ್ ಇಲ್ಲ ಅಂತ ತಾಂಡ್ ಆಟ್ರಿಂಗ್ ಬಿಟ್ಟು ಕುಡಿದ್ಬಿಟ್ಟ 20 ರೂಪಾಯಿ ರಾಜ ಪ್ಯಾಕೆಟ.
ಗೈಸ್. ಆದ್ರೂ ಹಂಗಂತ ಹೇಳ್ಬಿಟ್ಟು ಫೈನ್ ಎಷ್ಟು ಕಟ್ಟಿದ್ದಾರೆ ಅಂದ್ರೆ 5,000 ಮೇಲೆ ಕಟ್ಟಿದ್ದಾರೆ ಗೈಸ್ ಬರೋದ್ರೊಳಗೆ.
ಅಮ್ಮನ್ ಈಗ
ಬರ್ರಿ ಫೈನ್ ಕಟ್ಟಿರೋದೆ.
ಹಾ, 5,000 ರೂಪಾಯಿ ಫೈನೇ ಕಟ್ ಬಂದವ್ರೆ ಗೈಸ್ ಅಲ್ಲಿಂದ ಇಲ್ಲಿ ಬರೋ ಹೊತ್ತಿಗೆ.
ಅವನ್ ಯಾರೋ ಸಿಗರೇಟ್ ಸೇದಂತೆ, ಅವನ್ ಯಾರೋ ಕಾರ್ ತಗೊಂಡಾಗ ಅಲ್ಲೆಲ್ಲ ಪಾರ್ಕ್ ಮಾಡ ಟಯರ್ಡ್.
ಫೈನ್ ಕಟ್ಟೋದ್ರಲ್ಲೇ ಜೀವನ ಮುಗ್ಸಾಕ್ಬಿಟ್ಟಿದ್ದಾರೆ.
ಗೈಸ್, ಇಲ್ಲಿ ನಾವು ಕಟ್ಟಿರೋ ಫೈನಲ್ಲಿ ಒಂದ್ ವಾರ ಆರಾಮಾಗಿ ರೂಮಲ್ಲಿ ಇರ್ಬೋದಿತ್ತು.
ಸೊ
ಆ ರೇಂಜಿಗೆ ಫೈನ್ ಕಟ್ಟವ್ರೆ.
ಸುಳ್ಳು ಹೇಳ್ತಾನೆ, ಸುಳ್ಳು ಹೇಳ್ತಾನೆ ಬಿಟ್ರಿ.
ಮತ್ತೆ ಎಷ್ಟು
ಇದು ಸುಳ್ಳಿದು.
ದಿನಕ್ಕೆ 1,500.
5,000 ಅಂದ್ರೆ ದಿನಕ್ಕೆ ಒಂದೂವರೆನ?
ಹಾ, ಎಲ್ಲ ಗೊತ್ತಾ, ಒಂದ್ ವಾರ
ನಾವು 4 ದಿನಕ್ಕೆ 3,000 6,000 ಅಲ್ವಾ ಕೊಟ್ಟಿದ್ದು?
4 ದಿನ ಇರ್ಲಿಲ್ಲ.
2 room
Okay guys, small mistake. 3 days ಅಲ್ವಾ? 3 ಡೇಸ್ ತಾನೆ?
ಸುಮ್ಮನೆ ಇರೋ ತಲೆ
3 ಡೇಸಾ 4 ಡೇಸಾ? ಕರೆಕ್ಟಾಗಿ ಹೇಳು, ಮತ್ತೆ ಅದಕ್ಕೂ ದೆಂಗ್ತಾನೆ ಅನ್ಬೇಡ. ಗೈಸ್, ಎಷ್ಟು ದಿನ ಏನೋ ಗೊತ್ತಿಲ್ಲ, ಒಟ್ಟು ಒಂದ ಫೈನ್ ಕಟ್ಟಿರೋದೇ ಜಾಸ್ತಿ ಇವರು.
ಬರ್ತಾವ ನೋಡ್ರಿ ಅಲ್ಲಿ. ಸೊ ಈ ಸ್ವಲ್ಪ ಇನ್ಫಾರ್ಮೇಶನ್ ನಿಮ್ಗೆಲ್ಲ ಏನ್ ಕೊಡ್ಬೇಕು ಅಂತ ಅಂದ್ರೆ, ಏನು ಇಲ್ಲಿ ಬಂದ್ರೆ ಅಲ್ಲೆಲ್ಲ ಸಿಗರೇಟ್ ಸೇದ್ಕೊಂಡು ಎಲ್ಲ ನಿಂತ್ಕೊಳಕ್ ಹೋಗ್ಬಿಡ್ರಿ, ಎಲ್ ಬೇಕಲ್ಲಿ ಗಾಡಿ ಪಾರ್ಕ್ ಮಾಡ್ಬೇಡ್ರಿ, ಆಮೇಲೆ ಯಾರು ನಿಲ್ಸಲ್ಲ ಅಂತ ಎಲ್ ಬೇಕಂಗೆ ಹೆಂಗ್ ಬೇಕಂಗೆ ಹೊಡ್ಕೊಂಡು ಗಾಡಿ ಎಲ್ಲ ಹೋಗ್ಬಿಡ್ರಿ,
ನಮಗೆ ಟ್ಯಾನ್ ಇಲ್ಲಿ ಬಂದ್ರೆ ಎಲ್ಲಿ ಬೇಕಾದ್ ಪಾರ್ಕ್ ಮಾಡ್ಕೊಂಡು.
ಮತ್ತೆ ಗಾಡಿ DL insurance.
ಹೆಂಗೋದ್ರು ಹಾಕ್ತಾರೆ. ಸೊ ಸ್ವಲ್ಪ ಕೇರ್ಫುಲ್ ಆಗಿರ್ರಿ.
So the moral of the story, ಗೋವಾಗೆ ಬರಬೇಡಿ,
So the moral of story is ಗೋವಾಗೆ ಬರಕ್ಕೆ ಹೋಗ್ಬೇಡಿ ಅಂತೆಲ್ಲ ಹೇಳಲ್ಲ,
ಊರ್ ಬೀಚ್ಗೆ ಹೋಗಿ.
ಬನ್ನಿ ಚೆನ್ನಾಗೈತೆ.
ಅವ್ನು ನೋಡು, ಅಲ್ಲೇ ಜಿಮ್ ಮಾಡ್ತಾವನೆ.
ಯಾರು
ಅಲ್ಲೇ ನಿನ್ಕ ಮ್ಯಾಗು ಕೆಳಗೆ ಆಡ್ತಾವನ ಹಗ್ಗನ.
ಜಿಮ್ ಮಾಡ್ತಾ ಇದ್ದಾನ?
ಬೋಟ್ನೆ ಜಿಮ್ ಮಾಡ್ಕೊಂಬಿಟ್ಟನಲ್ಲ ಗೈಸ್.
ಆಮೇಲೆ ಬ್ರೋ ಮತ್ತೆ tell you about my YouTube channel bro.
ಅದ್ಯಾವ್ದೋ ಮೂವಿಲ್ಲ ಅವನ್ಯಾರೋ ಟ್ರೈನಲ್ಲಿ ಜಿಮ್ ಮಾಡ್ಕೊಂಡ. Bro, ನೀನ್ ಬೆಳಿಬೇಕು ಬ್ರೋ.
Bro ಏನಾದ್ರು ಹೇಳಿ ಬ್ರೋ, ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ, ನನ್ನ ಬಗ್ಗೆ ಏನಾದ್ರು ಹೇಳಿ ಬ್ರೋ.
ಗೈ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಡ್ರೀಮಿಂಗ್ ಕನ್ನಡನ ಬೆಳೆಸಿ.
ನಕ್ಕನ್ ಕ್ರೇಜಿ ಇಲ್ಲಿ ಬರೋ ಕಾರಣ ಈ ಬಫೆಲೋನೇ ಗೈಸ್.
ಈ ಬೋಳಿ ಮಗ ಊಟಿ, ಕೇರಳ, ಮುನ್ನಾರ್ ಅಂತ ಅಂದು ಈಗ ನೋಡಿರಿ ಈ goa beach ಕರ್ಕೊಂಬಂದ್ ಬಿಸ್ಲಲ್ಲಿ ಕೊಂಡಿರ್ತಾವನೆ ಫ್ರೆಂಡ್.
ಬಿಸ್ಲಲ್ಲಿ ಕುಣ್ಸೋನೆ ಗೈಸ್ ನೋಡ್ರಿ ಇಲ್ಲಿ ನೆತ್ತಿ ಮೇಲೆ
ಅವನ್ ಮಾತ್ರ ಟ್ಯಾನ್ ಟ್ಯಾನ್ ಅಂತವನೆ.
The moral of the story, ನಾವೇನ್ ಪ್ಲಾನ್ ಮಾಡ್ತೀವಿ ಏನ್ ಮಾಡ್ತೀವಿ ಅಂತ ನಂಗೆ ಗೊತ್ತಿರಲ್ಲ.
ನಕ್ಕನ್.
ನಕ್ಕನೆಲ್ಲ ಒಂದ್ ಕಡೆ ಬಂದಿದೆ ತಾನೆ.
ಆ ಹುಡ್ಗಂಗ್ ಬೀಜ ಬಾಯಿಗೆ ಬತ್ತೈತೆ ಗೈ.
ನೈಸ್.
ಇವನ್ ಯಾರ ಬಾಯಿಗೆ ಬಂದಿರ ಬೀಜ ನಮ್ ಕಣ್ಣಂತ.
ಸಾಕು ಸಾಕು, ಜಾಸ್ತಿ ಜಾಸ್ತಿ 18+ ಎಲ್ಲ ಮಾತಾಡ್ಬಾರ್ದು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಹೋಗೋಣ ವಾಪಸ್ಸು,
ತಿರ್ಸಲ ಬೋಟು.
ಹೋಗೋಣ ಅಂತಾನೆ. ಇನ್ನೊಂದು ಬೋಟ್ ಬಂದಿತ್ತು, ಬೋಟ್ ಬಿಟ್ಬಿಟ್ಟು ಅವನೆಲ್ಲ ಜಸ್ಟ್ ಹೋಗ್ಬಿಟ್ಟ.
ಅವ್ನು ಏನ್ ಹೇಳಿತಾನ ಅವಾಗ್ಲಿಂದ ಎಳಿತಾನೆ ಇದ್ದಾನಲ್ಲ.
ಎಲ್ಲಿ ನೋಡ್ರಿ ಗೈಸ್, ಅಲ್ಲಿ ಅವಾಗಿಂದ ಹೇಳಿದ್ರು ಎಷ್ಟು ಆಳ ಹೋಗಿರ್ಬೋದು ಹಗ್ಗ. ಅಲ್ಲೊಂದು ಗೂಟ ಥರ ಇರುತ್ತೆ. ಆ್ಯಕ್ಚುಲಿ ಯಾವ್ದು ಗೊತ್ತಾ, ಇದೆ ಇಲ್ಲಿ ಇಟ್ಕೊಂಡಿದ್ದೀನಲ್ಲ. ನೆಕ್ಸ್ಟ್ ಇನ್ನೇನು ಇಂಜಿನಿಯರಿಂಗ್ ಮಾಡ್ತಾ ಇದೀನಿ, ಕೆಲಸ ಸಿಗ್ಲೇ ಹೋದ್ರೆ ನಾನು ಬರ್ತೀನಿ ಇಲ್ಲಿಗೆ. ಗೂಟ ಎಳ್ಕೊಂಡು ಇಲ್ಲಿ ಆರಾಮಾಗಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಇರ್ತೀನಿ. ನೋಡಿ ಬನ್ನಿ, ಅವಾಗ ಆಫರ್ಸ್ ಎಲ್ಲ ಮಾಡ್ಕೊಡೋಣ. ಅದಕ್ಕೋಸ್ಕರ ನೀವೆಲ್ಲ ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು. Let's go.
ಅದನ್ನೇ ಅದನ್ನೇ ಬಿಟ್ಟವ್ರೆ.
ಇವಾಗ ಎಲ್ಲಿಗೆ ಹೋಗ್ತಿದೀವಿ? ಪ್ಯಾರಾಸೈಲಿಂಗ್ ಹೋಗ್ತಾ ಇದೀವಿ ಗೈಸ್. ಫೈನಲಿ ಬಂದಿದೆ. ಆ ಬೋಟಿಂದ ಈ ಬೋಟಿಗೆ ಜಿಗಿದು ಹತ್ತಿ ಹೊರಟಿದೀವಿ.
ಪ್ಯಾರಾಶೂಟ್ ಹಾರ್ಸಕ್ ಹೋಗ್ತೀವಿ ಗೈಸ್.
ಪ್ಯಾರಾಶೂಟಲ್ಲಿ ಹೋಗ್ತಾ ಇದೀವಿ ಈಗ. ಮೊನ್ನ ಅಜ್ಜಿ ಪಬ್ಜಿಲಿ ಹೋಗಿದ್ದು ಮುಚ್ಚ ದಿವಸ ಬೆಳಗ್ಗೆ ಎದ್ರೆ, ಇವತ್ತು ಇಲ್ಲೇ ಹೋಗ್ತಾ ಇದೀವಿ. ಬ್ರೋ ಏನಂತೀರಾ? What about real life versus real life?
ಏನಿಲ್ಲ ಬ್ರೋ, ಏನ್ ಹೇಳೋದು, ಪಬ್ಜಿಯಲ್ಲಿ ಹೋಗ್ತಿದ್ವಿ, ಇವತ್ತು ಫೀಲ್ ಮಾಡ್ತಾ ಇದೀವಿ.
ದಾದಾ ನನ್ ನೀನ್ ಹೋಗೋಣ.
ಅದು ನೋಡ್ಬೇಕು ಹೆಂಗ್ ಫೀಲ್ ಆಗುತ್ತೆ ಅಂತ ನೋಡೋಣ.
ಹಾ ನೋಡೋಣ ಹೆಂಗಿರುತ್ತೆ ಅಂತ. Let's go. ಇದು ಆ ತರ ಪ್ಯಾರಾಶೂಟ್ ಗ್ಲೈಡಿಂಗ್ ಅಲ್ಲ, ಇದು ಕೆಳಗಿಂದ ಮ್ಯಾಕ್ ಹೋಗೋದು
ನೋಡೋಣ, ಎರಡು ಒಂದೇ ಅಲ್ವಾ? ಪ್ಯಾರಾಶೂಟ್ ಐತಲ್ಲ, ಸಾಕಷ್ಟೇ.
ಅಷ್ಟೇ. ಕ್ರೇಜಿ.
ए उभं राम
इधर इधर
ಶೇಖರ್ ಬ್ಯಾಗ್ ಹಾಲ್ ಬೋಟ್ ಬೋಟ್ घालू करेंगे राव.
किधर पकड़े, किधर? ಇಷ್ಟು ಬೇಗ ಬಂದ್ಬಿಟ್ರಲ್ಲ ಬ್ರೋ. 5 ಸೆಕೆಂಡ್ಗೆ 30 ಮೀಟರ್ ಆರೋಗಿ ಕೆಳಗೆ ಬಂದ್ಬಿಟ್ವಿ. ಬಹಳ ಬೇಜಾರಾಗ್ಬಿಡ್ತು. ಚೆನ್ನಾಯ್ತಾ? ಮಸ್ತಾಗಿತ್ತು ಫೀಲ್ ಮಾತ್ರ. ಬಟ್ ದುಡ್ಡು ಕೊಟ್ರೆ ಆ ಫೀಲ್ ಬರಲ್ಲ ಸುಮ್ಮನೆ. ಅದು ದುಡ್ಡು ಮಾಡ್ಬೇಕು ಅಂತಾನೆ ಮಾಡಿರೋದು ಇದು ಗೈಸ್. ದುಡ್ಡು ಮಾಡ್ಬೇಕಂತಾನೆ ಇಲ್ಲಿ 30 ಮೀಟರ್ ನೆಕ್ಸ್ಬಿಟ್ಟು 100 ಮೀಟರ್ ನೆಕ್ಸ್ತೀವಿ ಅಂತ ಹೇಳೋದು. 600 ರೂಪಾಯಿ ಅಂತೆ. ನಮ್ಮಂತ ಬಡವ್ರ ಮಕ್ಳು ಎಲ್ಲ ಬೇಕು. ಇಲ್ಲಿ ನೋಡ್ರಿ ಸಾಕು, ಇರೋಷ್ಟ್ರಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗೋಣ. ಮುಂದಿನ ಕಾಲ ಹಿಂಗೆ ಇರಲ್ಲ ಎಲ್ಲರಿಗೂ ಜೀವನ. ಕ್ರೇಜಿ ಗೈಸ್. ಪ್ಯಾರಾಸೈಲಿಂಗ್ ಮುಗಿಸ್ಕೊಂಡು ಇವಾಗ ನಾವು scooba diving ಮಾಡೋಣ ಅಂತ ಬಂದಿದ್ದೀವಿ. The most excited ಏನು ಆ್ಯಕ್ಟಿವಿಟಿ ಮಾಡಬೇಕು ಅಂತಂದರೆ ಇದೇ ಇತ್ತು. ಇದನ್ನ ಆಡೋಕ್ಕಂತೂ ಭಾಳ ಎಕ್ಸೈಟ್ ಆಗಿದ್ವಿ. ನೋಡಿ ಏನಾಗುತ್ತೆ ಅಂತ.
ಇವ್ರು ಹೇಳ್ತಾರೆ ಅದನ್ನು ಕಿವಿಗೆ ಹಾಕ್ಕೊಂಡು ಹೋಗ್ಬೇಕಂತ, ತಲೆಗೆ ಫುಲ್ ಹಾಕ್ಕೊಂಡು. ಬಟ್ ಅದನ್ನು ನಾವು ತಗೊಂಡು ಹೋಗೋಕ್ಕೆ ದುಡ್ಡು ತಗೊಂಡೋಗಿರಲಿಲ್ಲ ಯಾರು. ಸೊ ಅದು ಹಾಕೊಂಡು ಹೋಗಲಿಲ್ಲ. ಮುಂದೆ ಹೆಂಗಾಗುತ್ತೆ ಅಂದರೆ ಕಿವಿ ನೋಡ್ರಿ ನೀವೇ.
ಗೈಸ್, ಇವರೇ ನಮ್ಮ ಜೀವ, ಇವ್ರ ಕೈಯಲ್ಲಿ ಇರ್ತದೆ. ಈಜಾಡಕ್ ಬರ್ದೇ ಇರೋರು. ಇವಾಗ ಇಲ್ಲೇ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗ್ತಾ ಇದೆ. ಫಸ್ಟ್ ಇನ್ನ ಇವರೆಲ್ಲ ಖಾಲಿ ಆಗ್ಬೇಕು ಬೋಟಲ್ಲಿ ಇರೋರು. ಕೊನೆಗೆ ನಾವು ಬಂದಿರೋದು, ಕೊನೆಗೆ ಲಾಸ್ಟಿಗೆ ನಮ್ದು. Let's go. Fish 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 ಕಾಣಿಸ್ತಾ ಇದೆ ಗೈಸ್, ನೋಡಿ ನೋಡ್ಬೋದು ಗೈಸ್ ನೀವು ಫಿಶ್. ಅಣ್ಣ ಒಂಟ ಗಳಿಗೆ. ಎಲ್ಲೋ ಹೋದ ಇವನು, ಕಾಣಿಸ್ತಾನೆ ಇಲ್ಲ ಮಚ್ಚ. ನೋಡ್ರಿ ಗೈಸ್, ಅಬ್ಬಾ ಸ್ಕಿಲ್ಸ್ ಸ್ಕಿಲ್ಸ್ are what. Costume ಎಲ್ಲ ಹಾಕೊಂಡು ರೆಡಿ ಆಗ್ತಿರೋದು ಇಲ್ಲಿ ಬಾಯ್ಸು. ಬಟ್ ಕಿವಿಗೇನು ಹಾಕಂತಿಲ್ಲ, ಹಂಗೆ ಹೋಗ್ತಾ ಇದೀವಿ. ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್, ಹೇಳ್ತೀನಿ ಎಲ್ಲ.
ಗೈಸ್, ಇಲ್ಲಿ ಅವ್ರು ಹೇಳ್ತಾ ಇದ್ರು ಫೋನ್ ಖರಾಬ್ ಆಗುತ್ತೆ ತಗೊಂಡೋಗ್ಬೇಡ ಅಂತ. ಬಟ್ ನಾವು ಕೇಳಬೇಕಲ್ಲ, ಕೊಟ್ಟಿಲ್ವಾ 1.5 ಲಕ್ಷ, ನೋಡೋಣ ಏನಾಗಲ್ಲ ಅಂತ. ಉಪ್ಪು ನೀರು ಅಂತ ಅವರೆಲ್ಲ ಎದುರಿಸ್ಬಿಟ್ಟಿದ್ರು. ನೋಡೋಣ ಇರಲಿ ಅವನಜ್ಜಿ, ಕೊಟ್ಟಿದ್ದೀವಿ 1.5 ಲಕ್ಷ, ಇದಕ್ಕಾದ್ರೂ ಬೇಡವಾ ಅಂತ ಹೇಳ್ಬಿಟ್ಟು ನಾವು ಎತ್ಕೊಂಡು ಹೋಗಿರೋದಂತೆ. ಕ್ರೇಜಿ ಅನ್ಕೊಳ್ರಿ.
ಗೈಸ್, ಇಲ್ಲಿ ನನ್ನ ಫೋಕಸ್ ಹೆಂಗಿತ್ತಪ್ಪ ಅಂದರೆ, ಏನಾದರೂ ಕಾಣುತ್ತಾ ಕಾಣುತ್ತಾ ಫುಲ್ಲು ಈಜು ಬೇರೆ ಆಡಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ, ಈಜಾಡಿದ್ರೆ ಮೇಕ್ ಬರ್ತೀರಾ ಅಂತ. ಫುಲ್ ಫೋಕಸ್ ಮಾಡ್ತಾ ಇದ್ದೀನಿ, ಏನು ಕಾಣಿಸ್ತೈತಾ ಕಾಣಿಸ್ತೈತೆ ಅನ್ನೋ ಕೆಳಗೆ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ. ಕಿವಿ ನೋವು ಪ್ರೆಷರ್ ತಡಿಯೋಕೆ ಆಗ್ತಾ ಇಲ್ಲ ಅಲ್ಲಿ, ಏನು ಹೇಳೋಣ. ಒಟ್ನಲ್ಲಿ ಸ್ವಲ್ಪ ಏನೋ ಕಾಣಿಸ್ತು, ಏನು ಕಾಣಿಸ್ತು ಅಂದರೆ ಕೆಳಗಡೆ ಹೆಂಗಿರುತ್ತೋ ಅದಷ್ಟೇ ಕಾಣಿಸ್ತು. ಇನ್ನು ಮೀನುಗಳು ಆ ಥರ ಈ ಥರ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಬಟ್ ತೋರಿಸ್ತಾ ಇದ್ರು ಅನಿಸುತ್ತೆ. ಕಿವಿ ನೋವು ತಡೆಯೋಕ್ಕಾಗಲಿಲ್ಲ. ಸೊ ವಾಪಸ್ ಬಂದ್ಬಿಡ್ತೀವಿ ಅಷ್ಟೇ.
ಗೈಸ್, ಹೆಂಗೆ ಕಿವಿ ನೋವಾಯ್ತಂದ್ರೆ ಅಕ್ಕ ನೆಕ್ಸ್ಟ್ ಲೆವೆಲ್. ಹೆಂಗ್ ನೋವಾಯ್ತಪ್ಪ ಕಿವಿ? ಇನ್ನ ನೋವ್ತೈತೆ, ಇನ್ನ ನೋವಾಗಿಲ್ಲ. ಏನಂದೆ?
ಕಿವಿ ನೋವಿಂದಾನೇ ಮೇಲೆ ಬಂದ್ಬಿಟ್ಟಿದ್ದು.
ನನಗೂ ಅದಕ್ಕೆ ಇನ್ನ ನೋಡೋಕೆ ಎಂಜಾಯ್ ಇತ್ತು. 100 ರೂಪಾಯಿ ಕೊಟ್ಟಿದ್ರಾಗಿತ್ತು ಅತ್ತಾಗಿ.
ನನ್ಗಂತೂ ಉಸಿರಾಡಕ್ಕೆ ಆಗ್ತಾ ಇಲ್ಲ. ಹೋಗ್ಲಿಲ್ವಾ ನೀನು ಒಳಗಡೆಗೆ?
ಗಂಟ್ಲೆ ಹೋಯ್ತೆ, ಕಿವಿ ನೋವಾಗ್ಲಿಲ್ಲ ಬ್ರೋ? ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, scooba diving ಹೆಂಗಿತ್ತಂದ್ರೆ ಅಷ್ಟೊಂದು ಕ್ರೇಜಿ ಆಗಿತ್ತು ಅಂತ ಅನ್ಕೊಂಡಿದ್ವಿ. ಕಿವಿ ಭಾಳ ನೋವಾಗ್ಬಿಡ್ತು. ಅದೊಂದು 100 ರೂಪಾಯಿ ಲೆಕ್ಕ ಹಾಕ್ಬಿಟ್ಟು ನಾವು ಏನೋ ಆಗ್ಬಿಡುತ್ತೆ ತಗೋಬಿಡ್ತೀವಿ ಅಂತ ತಗೊಳ್ಳಿಲ್ಲ ಅದನ್ನ. ಅವ್ರು ಬೇಕಂತಾನೆ ಎಲ್ಲನೂ ಕೊಟ್ಟು ಅದೊಂದು ಕೊಡಲ್ಲ, ಸೂಟ್ ಎಲ್ಲ ಕೊಟ್ಟು 100 ರೂಪಾಯಿ ಕೊಟ್ಟು ತಗೊಳ್ಳಿ ಅಂತ ಅವ್ರಿಗೆ ಇನ್ಕಮಿಗೆ. ಸೊ ನೀವು ತಗೋಬೇಕು, ತಗೊಂಡೇ ಆಗ್ಬೇಕು ನೋಡ್ರಿ. ಆಡಿದ್ರೆ ತಗೊಂಡು ಹೋದ್ರೆ ಸ್ವಲ್ಪ ಹೊತ್ತು ನೋಡ್ಕೊಂಡ್ ಬರ್ಬೋದು. ಇಷ್ಟು ಕನಿಷ್ಠ ಒಂದು 10 ಸೆಕೆಂಡ್ ಅಷ್ಟೊತ್ತಿಗೆ ಮೇಲೆ ಬಂದ್ಬಿಟ್ಟೆ ಅಷ್ಟೇ. ಕೆಳಗಡೆ ಹೋಗೋಕ್ಕಿಂತ ಮುಂಚೆನೆ ಬಂದ್ಬಿಟ್ಟೆ. ಹೆವಿ ಪ್ರೆಷರ್ ಇರುತ್ತೆ ಕಿವಿಗೆ ಭಾಳ ಇದು. ನೋಡೋಣ ನೆಕ್ಸ್ಟ್ ಆಕ್ಟಿವಿಟಿ ಯಾವ್ದು ಅಂತ. ಬನಾನಾ ರೈಡ್ ಮಾಡಿಲ್ಲ ಇನ್ನ. ಆಮೇಲೆ ಅದು ಎಂಥದೋ ಮಾಡ್ತಾರಲ್ಲ, ಅದನ್ನ ಮಾಡಿಲ್ಲ, ಮಾಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಬನಾನಾ ಬಿದೋಗ್ಬಿಡ್ತು guys. Look at the vibe, bro. ಫೋನಲ್ಲಿ
ಇಲ್ಲಿ ಗೊತ್ತಾಗುತ್ತೆ ನನಗೆ ಫೋನ್ ಮಿಸ್ ಆಗಿದೆ ಅಂತ. ನನಗೆ ಕೊಟ್ಟಿದ್ರು, ಫೋನ್ ಹಿಡ್ಕೋ ಫೋಟೋ ತೆಗಿತಾ ಇರು. ನಾನು ಆಡ್ತಾ ಇರಲಿಲ್ಲ. ನಾನೇನು ಮಾಡಿದೆ, ಅವ್ರು ಕೊಟ್ಟರಲ್ವ ಅಂತ ಹೇಳ್ಬಿಟ್ಟು ಕೊಳ್ಳೆಗೆ ಹಾಕೊಂಡಿದ್ದೆ. ಉದುರು ಹೋಗೈತೆ, ಎಲ್ಲೈತೆ ಅಂತ ಗೊತ್ತಿಲ್ಲ, ಹುಡುಕ್ಬೇಕು ಇವಾಗ. ಹೆಂಗಾಗಿರುತ್ತೆ ಅಂದರೆ ಆ ಸಿಚುವೇಶನಲ್ಲಿ ನಿಜವಾಗ್ಲೂ, ಅದು ಈ ಸಮುದ್ರದಲ್ಲಿ ಐಫೋನ್ 16 ನಾರ್ಮಲ್ ಅಲ್ಲ, ಐಫೋನ್ 16 ಮತ್ತು ಕಾರ್ ಕೀ ಕೂಡ ಅದರೊಳಗೆ ಇತ್ತು. ನಾವು ವಾಪಸ್ ಬರೋದು ಹೆಂಗೆ? ಫೋನ್ ಇಲ್ಲ, ಮಿಸ್ ಮಾಡಿರೋದು ನಾನು. ಆ ಸಿಚುವೇಶನ್ ನಾ ಫೀಲ್ ಮಾಡಿರೋಕೆ ಅಷ್ಟೇ ಅರ್ಥ ಆಗುತ್ತೆ ಗೈಸ್. ನೆಕ್ಸ್ಟ್ ಲೆವೆಲ್ಲು ನೋಡ್ರಿ ಏನಾಗುತ್ತೆ ಅಂತ. ಈ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಇದಾಗಲೇ ಹೋದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ. Okay friends, thank you so much.
ಗಾಯ್ಸ್, ಅವ್ನ ಅಕ್ಕನ ಫೋನ್ ಗಾಯ್ಸ್.
ಅಲ್ಲ ಕಣೋ, ಇಲ್ಲಿ ಅಲ್ಲೆಲ್ಲಾದ್ರೂ ಬಿದ್ದಿದ್ರೆ ಒಂದ್ ಪಕ್ಷ, ಇದು ಅಲ್ಲೇ ಬೇರೆ ಒಳಗಡೆ ಇಳ್ಕೊಂಡ್ಬಿಡ್ತೈತಿ. ಇದು ಮೇಲೆ ಅಲೆ ಅಲ್ವಾ?